ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಲೈವ್ ಬಂದಿರೋ ಉದ್ದೇಶ ಏನಂದ್ರೆ, ಪದೇ ಪದೇ ನಾವು ಹೇಳ್ತಾ ಇರ್ತೀವಿ, ಈ ರ್ಯಾಪಿಡೋ ಆ್ಯಪ್ ಏನಿದೆ ಇದೊಂದು ಇಲ್ಲಿಗಲ್ ಆ್ಯಪು. ಇದರಲ್ಲಿ ನಿಮಗೆ ಅಥವಾ ನಿಮಗೆ ಪ್ಯಾಸೆಂಜರ್ಸ್ ತೊಂದರೆ ಆದರೆ ಖಂಡಿತ ನಿಮ್ಗೆ ಯಾರೂ ಆಗಲ್ಲ, ನೀವೇ ಆ ಕಷ್ಟನ ಅನುಭವಿಸ್ಬೇಕಾಗುತ್ತೆ ಅಂತ ನಾವು ಖಂಡಿತ ಹೇಳ್ತಾನೆ ಇದ್ದೀವಿ. ಸುಮಾರು ದಿವಸದಿಂದ ಈ ಅವೇರ್ನೆಸ್ಸು ಮಾಡ್ತಾ ಇದ್ದೀವಿ. ಇವತ್ತೊಂದು ಘಟನೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೋರ್ಮಂಗ್ಲಾಗೆ ನೋಡಿ, ಈ ರ್ಯಾಪಿಡೋ ಒಬ್ಬ ರೈಡ್ರು ಪಿಕಪ್ ಮಾಡಿಕೊಂಡು ಇನ್ನ ಲೈವಲ್ಲೇ ಇದೆ, ಇನ್ನ ಅವರ ರೈಡು ಲೈವಲ್ಲೇ ಇದೆ. ಆದರೂ ಕೂಡ ಬರ್ತಾ ಎಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾ ಸೀದಾ ಮಡಿವಾಳ ಟೆಂಪಲ್ ಹತ್ರ ಬಂದು ರೈಟ್ ತಗೊಳ್ಳೋವಾಗ ಒನ್ ವೇ ಅಲ್ಲಿ ಈ ರ್ಯಾಪಿಡೋ ರೈಡ್ರು ಬನ್ನಿ ಇಲ್ಲಿ ಇವರು ಹೋಗಿದ್ದಾರೆ. ಈಗ ಇವರು ಅಮಾಯಕರು, ಇವ್ರಿಗೂ ಏನು ಇವ್ರಿಗೇನು ಕಂಪ್ನಿ ಬಗ್ಗೆ ಏನು ಗೊತ್ತಿಲ್ಲ, ಯಾವುದೋ ಒಂದು ಆ್ಯಪ್ ಸಿಕ್ತು ಡ್ಯೂಟಿ ಮಾಡೋಣ ಅಂತ ಹೊರಟಿ ಇವ್ರು ಏನು ಮಾಡಿದ್ದಾರೆ, ಈ ಆ್ಯಪ್ನ ಇವ್ರ ಬುಕ್ಕಿಂಗ್ನ ತಗೊಂಡಿದ್ದಾರೆ. ಈಗ ಏನಾಗಿದೆ ಹೇಳಿ ಸರ್ ನಿಮಗೆ.
ಅಣ್ಣ, ಬುಕ್ಕಿಂಗ್ನ ತಗೊಂಡೆ, ತಗೊಂಡು ಬಂದೆ.
ಹಾಂ,
ಇಲ್ಲಿ ಟ್ರಾಫಿಕ್ ಇದ್ದ ಒಂದೇನಲ್ಲಿ ಹೋದೆ, ಆಕ್ಸಿಡೆಂಟ್ ಆಗಿ ಬಿದ್ದೋಗಿದ್ದೀವಿ. ಯಾರು ರಾಪಿಡೋ ಮಾಡೋಕ್ಕೆ ಹೋಗಬೇಡಿ, ತುಂಬ ಪ್ರಾಬ್ಲಮ್ ಆಗಿದೆ. ಮೇಡಮ್ ಅವ್ರಿಗೂ ಪ್ರಾಬ್ಲಮ್ ಆಗಿದೆ, ಮೇಡಮ್ ಅವ್ರಿಗೂ ಪ್ರಾಬ್ಲಮ್ ಆಗಿದೆ. ಯಾರು ಆಗ್ತಾ ಇಲ್ಲ ಇವಾಗ, ಯಾವ ಕಂಪ್ನಿಯವರು ಏನೂ ಮಾಡ್ತಾ ಇಲ್ಲ, ತುಂಬ ಪ್ರಾಬ್ಲಮ್ ಆಗಿದೆ. ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ.
ಏನಿದು?
ರಾಪಿಡೋ ಕಂಪ್ನಿ
ಹಾಂ, ಏನು ಈಗ ನಿಮ್ಮ ಗಾಡಿ ನಂಬರ್ ಏನು?
777158.
ಯಾವುದದು ಫುಲ್ ನಂಬರ್ ಹೇಳಿ.
ಅದು ಫುಲ್ ನಂಬರು ಗೊತ್ತಿಲ್ಲ.
KA 50 J.
KA 59 J 7780
ಹಾಂ, ಹೌದು. ನಿಮ್ಮ ಆ್ಯಪಲ್ಲಿರೋ ಅಂಥ ಗಾಡಿ ನಂಬರ್ ಯಾವುದು?
7158.
ಏನು full number ಹೇಳಿ.
Full number ಗೊತ್ತಿಲ್ಲ.
TN.
TN 29.
ಹಾಂ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಇವರ ಆ್ಯಪಲ್ಲಿ ಇರೋದು. ನಿಮ್ಮ ಹೆಸರು ಮಂಜುನಾಥ್ ಎಮ್ಮ?
ಹಾಂ,
ಹಾಂ, ಇವ್ರ ಹೆಸರು ಮಂಜುನಾಥ್ ಎಮ್ಮು. ಇವರ ಆ್ಯಪಲ್ಲಿರೋ ಅಂಥ ಗಾಡಿ ಬಂದು ತಮಿಳ್ನಾಡ್ದು. ತಮಿಳ್ನಾಡು ಗಾಡಿನ ಇವರು ರ್ಯಾಪಿಡೋ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಮಾಡಿಕೊಂಡು ಮತ್ತೆ ಇವರು ಒಂದು ಕರ್ನಾಟಕ ಗಾಡಿ ತಗೊಂಡು ಅದ್ರಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಈಗ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್ ಇದೆಯಾ?
ಇಲ್ಲ, ಇನ್ಸೂರೆನ್ಸ್
ಹೋಗ್ಲಿ, ನಿಮ್ಗೆ ರ್ಯಾಪಿಡೋ ಅವ್ರ ಕಡೆಯಿಂದ, ಆ ಕಂಪ್ನಿ ಕಡೆಯಿಂದ ನಿಮ್ಗಾಗ್ಲಿ ಇವ್ರಿಗಾಗ್ಲಿ ಏನೇ ಒಂದು ಏಟಾಗಿದ್ರು ಅವ್ರಿಗೆ ಸಹಾಯ ಆಗ್ತಾ ಇದೆಯಾ?
ಇಲ್ಲ ಸರ್, ಇಲ್ಲ.
ಸೊ ಈ ಥರ ಸಮಸ್ಯೆ ಇದೆ. ಈ ರ್ಯಾಪಿಡೋ ಇಲ್ಲಿಗಲ್ ಕಂಪ್ನಿ ಇರೋದ್ರಿಂದ ಪ್ರಾಣಗಳು ಹೋಗ್ತಾ ಇದೆ. ಇದು ಬರೀ ರೈಡರ್ಸೇ ಅಂತಲ್ಲ, ಉಲ್ಟಾ ಪ್ಯಾಸೆಂಜರ್ ಯಾರು ಕುತ್ಕೊಂಡು ಹೋಗ್ತಾ ಇದ್ದೀರಾ ಅವ್ರಿಗೂ ಕೂಡ ಎಚ್ಚೆತ್ಕೊಳ್ಳೋ ಅಂತ ಇದು ಒಂದು ವಿಡಿಯೋ ಆಗಿರುತ್ತೆ. ಯಾಕಂದ್ರೆ ಇಂಥ ಒಂದು ಘಟನೆಗಳಿಂದ ಇವ್ರು ಸತ್ರು ಕೂಡ ಇವ್ರಿಗೆ ಯಾರು ಕೇಳೋರಿಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಇದ್ದಾರೆ. ಬನ್ನಿ, ಇವತ್ತು ಘಟನೆ ಏನಾಯಿತು ಹೆಂಗಾಯ್ತು ಅಂತ ಅವ್ರು ಖುದ್ದು ರೈಡರ್ ಯಾರು ಹೋಗಿದ್ರು ಅವ್ರ ಜೊತೆಗೆ ಅವರು ನಿಮಗೆ ಹೇಳ್ತಾರೆ. ಬನ್ನಿ. जी मैम, बताइए क्या हुआ?
हेलो, मेरा नाम श्रेष्ठा है। मुझे कन्नड़ा नहीं आता है, बट मैं हिंदी में आपसे बात करूँगी। मैंने रैपिडो बुक किया था सुबह और हाँ, अच्छा, ये ऐप है, मैंने बुक किया था ये।
ऐप दिखाइए अपना। ಈ ಮಂಜುನಾಥ್ ಕೆ ನಾಮ್ ಸೆ ನೋಡಿ, ಇದರಲ್ಲಿ ಇವರ ಗಾಡಿ ನಂಬರ್ ನೋಡಿ, ಮತ್ತೆ ಇವ್ರು ಓಡಿಸ್ತಾ ಇರೋಂಥ ಗಾಡಿ ಯಾವ್ದು ಹೇಳಿ, ಆ ಫೋಟೋ ಕೊಡಪ್ಪ. ಇವ್ರು ಓಡಿಸ್ತಾ ಇರೋ ಅಂಥ ಗಾಡಿ ಫೋಟೋ ಕೊಡಿ, ಗಾಡಿ ನಂಬರು, ಗಾಡಿ ಫೋಟೋ.
ಅಲ್ಲಿ ಈ ಕಡೆ ಐತೆ ನೋಡಿ.
ಹಾಂ, ಇಲ್ಲಿ ನೋಡಿ, ಎರಡು ಓಪನ್ ಕಿಜಿ. ಹಾಂ, ಓಪನ್. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮಂಜುನಾಥ್ M TN 70 AD 7158 ಈ ಗಾಡಿನ ಇವ್ರು ರ್ಯಾಪಿಡೋಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಇದರಲ್ಲಿ ಸರ್ವಿಸ್ ಕೊಡ್ತಿದ್ದಾರೆ. ಇನ್ಶೂರೆನ್ಸ್ ಎರಡರಲ್ಲೂ ಇಲ್ಲ, ಇನ್ಶೂರೆನ್ಸ್ ಇವ್ರ ಗಾಡಿಗೂ ಇಲ್ಲ, ಕಂಪ್ನಿಯವರು ಕೂಡ ಇವ್ರಿಗೆ ಸ್ಪಂದಿಸ್ತಾ ಇಲ್ಲ. ಇವರು ಆಕ್ಸಿಡೆಂಟ್ ಆದಾಗ ಕಂಪ್ನಿಯವರು ಏನು ಹೇಳಿದ್ರು ಅಂತ ಇವ್ರ ಬಾಯಿಂದನೇ ಕೇಳಿ.
मैंने सुबह सुबह राइड बुक करा था। मुझे ऑफिस के लिए जाना था। मेरा जो राइड बुक था, मैं चंदापुरा से आ रही थी और मुझे जाना था नीला संद्रा साइड, ऑस्टिन टाउन मेरा ऑफिस है। तो मैंने बुक किया था राइड। वो आए, मैंने उनको OTP दिया, OTP भी मैच किया। मैंने व्हीकल नंबर देखा नहीं क्योंकि OTP match किया। तो बेसिकली रैपिडो में क्या होता है कि जब OTP match करता है तो कोई भी पैसेंजर्स गाड़ी नंबर प्रॉपरली नहीं देखेगा, OTP match करता है it means तो वो सेम है, क्योंकि वो वेट कर रहा था। तो मैं गई, मैं मतलब उन्होंने क्रॉस किया, टोल क्रॉस किया, टोल का भी मैंने पे किया था। वहाँ पे मड़ीवाला पहुँच के वो रॉन्ग रूट पे चल रहे थे। मुझे इसके बारे में कुछ भी पता नहीं था क्योंकि मेरा कंपनी में ज्वाइन किए हुए only 3 days. I have join my company only 3 days is there, so मेरे I don't know about the routes. तो वो मुझे बाद में एलिगेशन लगाते हैं कि मैंने ही बोला था, मेरे को अर्जेंसी था, रॉन्ग रूट पे जाना था। तो he is like giving me the allegation against me.
कौन? Rapido से?
हाँ, रैपिडो से जो एलिगेशन आया मुझे, मतलब मैं यहाँ पे हॉस्पिटल में पड़ी हूँ, मुझे पता लगा कि ऑलरेडी मेरे नाम पे कंप्लेन हो चुका है, ठीक है। तो उसके बाद मेरे को जो इंजरी आई है यहाँ पे, ये जो है बुरे तरीके से ये उखड़ गया ये साइड से।
पैर पे भी
एंड मेरे पैर पे भी टिश्यू टियर हुआ है।
हाँ।
तो मेरे पैंट्स भी फट गए हैं, जगह जगह पे मेरे पैंट्स होल हो गए हैं। और मेरा जो ऑफिस था उसका भी मेरा लॉस हुआ और मेरा बिल, इतना भी मेरा बिल आया उस हॉस्पिटल का। और सबसे बड़ी बात, रैपिडो जो ड्राइवर है वो ऑन the spot से वहाँ से एस्केप किया, is not even involved.
When I was crying and I was wanting for help from others, वो वहां से एस्केप कर गया, ट्रैफिक पुलिस आया, बाकी लोग आए, कोई भी मतलब सब वहां पे हेल्प करे। तो रैपिड नॉर्मली ह्यूमैनिटी और normally as a responsible person, क्या रिस्पॉन्सिबिलिटी यही होता है कि अगर किसी को आपने हर्ट किया है, किसी को अगर आपने हार्म किया है, तो आपको वहां पे होना चाहिए। बट रैपिडो वहां पे था नहीं और ये सारे रैपिडो में सेम है। सारे रैपिडो में मैं अभी तक जहां भी मैंने ट्रैवल किया है, रैपिडो कभी भी कोई रिस्पॉन्सिबिलिटी नहीं लेता है, कभी भी कोई रिस्पॉन्सिबिलिटी इन the first नहीं लेता है। वो always try to escape from every situation. तो अभी मैं हॉस्पिटल में एडमिट हूँ, ये सिचुएशन है। और इसके अलावा मैं यही बोलना चाहूंगी आप लोगों से भी कि रैपिडो इलीगल है, मुझे ये पता नहीं था। I recently come to know that. मैं भी आप लोग जैसे रैपिडो यूज करती आई हूँ, ठीक है, आप लोग भी यूज करते हो ये सोच के कि शॉर्ट एंड स्क्रिप्ट है तो जल्दी से यूज कर लेते हैं, बट कॉन्सिक्वेंसेस जो भुगतना पड़ता है वो सबसे ज्यादा इंपॉर्टेंट मैटर करता है। तो अभी मेरे को ये जो फिजिकल हार्म हुआ है, तो I have to do everything now, my consequences I am facing right now. तो obviously Rapido is illegal, I came to know somehow. तो मैं आपको यही रिकमेंड करूंगी कि don't use it and इसका कोई लाइसेंस नहीं है। Better to go with a proper option. Auto वाले हैं जो लीगल तरीके से प्रोसीजर फॉलो करके आगे रिस्पॉन्सिबिलिटी लेते हैं। मेरे को इतना हार्म हुआ, यहाँ पे मोर ओवर 7 से 8 ऑटो वाले ड्राइवर मैं यहाँ पे अवेलेबल है। Even they are not even completely involved in my case, but still they are here to help me. तो ये जो चीज एक्सपेक्ट करूंगी, ये रैपिडो वाले से मैं एक्सपेक्ट कभी नहीं कर सकती हूँ। तो rather go for auto proper with proper rule and proper thing, rather go for auto thing, never go for Rapido.
Okay, आपको कुछ कंपोजिशन?
मेरे को कंपनसेशन चाहिए क्योंकि जो भी मेरा लॉस हुआ है आज ऑफिस का जो लॉस हुआ है, मेरे को रेस्ट भी लेना है और ये जो हॉस्पिटल का भी बिल है और ये जो मेरा फिजिकल हार्म हुआ है, इसका मुझे कॉम्पनसेशन चाहिए।
आपको रेस्ट भी लेना है।
Definitely I am recommending that.
ಬಿಡ ಸ್ನೇಹಿತರೆ, ನೀವು ನೋಡ್ಬೋದು, ಒಂದು ನಿಮಿಷ ಸರ್, ನೀವು ನೋಡ್ಬೋದು ಏನು ಸಮಸ್ಯೆ ಆಗಿದೆ ಅಂತ. ಈಗ ಗಾಡಿ ಆಕ್ಸಿಡೆಂಟ್ ಆಗಿದೆ, ಒನ್ ವೇ ಅಲ್ಲಿ ರೈಡ್ರು, ರ್ಯಾಪಿಡೋ ರೈಡ್ರು ಇವ್ರು ಬಿದ್ದಿದ ತಕ್ಷಣ ಇವ್ರಿಗೆ ಏಟಾಯ್ತು. ಒಂದು ಮನುಷ್ಯತ್ವ ತೋರಿಸ್ತಿರಂಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಆದರೂ ಹಾಸ್ಪಿಟ್ಲ್ಗೆ ಸೇರಿಸ್ಬೇಕಿತ್ತು, ಸೇರಿಸಿಲ್ಲ. ಏನು ಮಾಡಿದ್ದಾನೆ, ಅವ್ನು ಬಿಟ್ಟು ಅವ್ನು ಭಯ ಬಿದ್ದು ಹೋಗಿದ್ದಾನೆ. ಯಾಕೆ? ಅವನಿಗೆ ರ್ಯಾಪಿಡೋ ಕಂಪ್ನಿಯವನು ಸ್ಪಾನ್ಸರ್ ಇಲ್ಲ, ಅವನ ಗಾಡಿಯಲ್ಲಿ ಇನ್ಶೂರೆನ್ಸ್ ಇಲ್ಲ, ಮತ್ತೆ ಅವನು ರಿಜಿಸ್ಟರ್ ಮಾಡ್ಕೊಂಡಿರೋಂಥ ಗಾಡಿಯಲ್ಲೇ ಸರ್ವಿಸ್ ಕೊಡ್ತಾ ಇಲ್ಲ. ಫಸ್ಟು ಕಂಪ್ನಿ ಇಲ್ಲಿಗಲ್ಲು. ಇದು ಈ ಥರ ಸುಮಾರು ಪ್ರೈವೇಟ್ ವೆಹಿಕಲಲ್ಲಿ ಕೊಟ್ಟರೆ ನಿಮಗೆ ಇನ್ಶೂರೆನ್ಸ್ ಅವರು ಯಾರು ಮಾಡಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಮುಖಾಂತರ ರ್ಯಾಪಿಡೋ ಯೂಸರ್ಸ್ಗೆಲ್ಲ ನಾನು ತಿಳಿಸ್ಕೊಡೋದೇನೆಂದರೆ, ಈ ಒಂದು ವೈಟ್ ಬೋರ್ಡ್ ಪ್ರೈವೇಟ್ ವೆಹಿಕಲ್ಸಲ್ಲಿ ಟೂ ವೀಲರ್ ಜೊತೆಗೆ ನೀವು ಕುತ್ಕೊಂಡು ಹೋದರೆ ಇವತ್ತು ಇವ್ರಿಗಾಗಿದೆ, ನಾಳೆ ಇನ್ನೂ ದೊಡ್ಡ ಅನಾಹುತಗಳು ಆದರೂ ಕೂಡ ಅದಕ್ಕೆ ಹೊಣೆ ನೀವೇ ಆಗಿರ್ತೀರಾ. ಮತ್ತೆ ಅದಕ್ಕೆ ಅದು ಏನೇ ಕಷ್ಟ ಆದ್ರೂ ಅದಕ್ಕೆ ನೀವೇ ನಿಮ್ಮ ತಲೆಗೆ ಬರುತ್ತೆ. ಸೊ ರೈಡರ್ಸು ಅಷ್ಟೇ, ನೋಡಿ ಎಚ್ಚೆತ್ಕೊಳ್ಳಿ. ನೀವು ರ್ಯಾಪಿಡೋ ರೈಡು ಬರೀ ದುಡಿಮೆಗೋಸ್ಕರ ಹೋದ್ರೆ ನೀವು ಬರೀ ದುಡಿಮೆ ಮಾಡ್ತಾ ಇಲ್ಲ, ಒಬ್ರ ಪ್ರಾಣ ಜೊತೆಗೆ ಆಡ್ತಿದ್ದೀರಾ. ಒಬ್ರ ಕೈಯೋ ಕಾಲೋ ಮುರಿದೋದ್ರು ಕೂಡ ಅದು ನಿಮಗೆ ಕಟ್ಕೊಡೋಷ್ಟು ನಿಮಗೆ ಅದು ತಾಕತ್ತಿರಲ್ಲ. ಆದರೂ ಕೂಡ ನಿಮಗೆ ಅದು ಇವರ ಲೈಫ್ ಏನಿದೆ ಅದಕ್ಕೆ ನೀವು ವಾಪಸ್ ತಂದು ಕೊಡೋಕ್ಕಾಗಲ್ಲ. ಸೊ ನೀವು ಹೇಳಿ, ನಿಮ್ಗೇನು ಸಮಸ್ಯೆ ಆಯಿತು? ಇವ್ರು ನೋಡಿ, ಇವ್ರು ರ್ಯಾಪಿಡೋ ರೈಡರ್ ಅಂತೆ, ಹೇಳ್ರಿ ನಿಮ್ಗೇನಾಯಿತು ಅಂತ. ಏನಾಯ್ತು? ಅವ್ರು ಬಿಟ್ಟು ಯಾಕೆ ಹೋದ್ರಿ? ಅವ್ರಿಗೆಲ್ಲ ಹೇಳ್ತಾ ಇದ್ರಲ್ಲ.
ಅಣ್ಣ, ನಾನು ಬಿಟ್ಟು ಹೋಗಿಲ್ಲ ಅವ್ರನ್ನ.
ಹಾಂ, ಹೇಳಿ.
ಅಲ್ಲೇ ಬಿದ್ದಿದ ತಕ್ಷಣ ಅವ್ರನ್ನ ಎತ್ತಿ ಕುಳಿಸಿ ಅಲ್ಲೇ ಇದ್ದೆ. ಆಮೇಲೆ ಅಕ್ಕ ಬಂದು ಆಟೋನಲ್ಲಿ ಕರ್ಕೊಬಂದರು.
ಈಗ ಕಂಪ್ನಿಯವ್ರು ಕಸ್ಟಮರ್ ಕೇರ್ ಫೋನ್ ಮಾಡಿದ್ರಾ?
ಇಲ್ಲ, ಇಲ್ಲ, ಮಾಡಿಲ್ಲ,
ಇನ್ನೂ ಮಾಡಿಲ್ಲ. ಹಾಂ,
ಮಾಡಿಸಿ ಮಾಡಿಸಿ.
ಇನ್ನೂ ಮಾಡಿಲ್ಲ.
ಕಸ್ಟಮರ್ ಕೇರ್ ಕಾಲ್ ಮಾಡಿಸಿ, ಏನು ರೆಸ್ಪಾಂಡ್ ಆಗ್ತಾರೆ ನೋಡೋಣ.
ಹಾಂ, ಕಸ್ಟಮರ್ ಕೇರ್ ಕಾಲ್ ಮಾಡಿ. ಏನು
ಏನು ರೆಸ್ಪಾಂಡ್ ಆಗ್ತಾರೆ?
ಮಾಡಿ ಮಾಡಿ, ಲೈವಲ್ಲೇ ಮಾಡಿ.
ಹಾಗೆ ಲೈವ್ ಇಡಲಿ, ಲೈವ್.
ಹೆಂಗೆ ಮಾಡಬೇಕು
చెప్పని ನೀನು.
ಏನಾದರೂ ಇದ್ರೆ
ನಮಸ್ತೆ ನಮ್ಮ ಆಟೋ ಚಾಲಕರಿಗೆ.
ಹೆಂಗೆ
ಏನಪ್ಪ ಇದು ಇವತ್ತು ಅಂತ ಅಂದರೆ, ನಾನು ವಾಟರ್ ಟ್ಯಾಂಕ್ ಸಿಗ್ನಲಲ್ಲಿದ್ದೆ. ಲೆಫ್ಟ್ ಎತ್ಕೋಬೇಕಾಯ್ತು. ಸಿಗ್ನಲ್ ಇನ್ನೂ ಬಿದ್ದಿರಲಿಲ್ಲ ಪಾಪ. ಇವ್ರು ಬಿದ್ದು ಒದ್ದಾಡ್ತಾ ಇರೋದು ನಾನು ನೋಡಿದೆ ನಾನು. ಬಟ್ಟು ರ್ಯಾಪಿಡೋ ಬೈಕು ಏನಂತ ಡೌಟ್ ಇತ್ತು.
ಪೊಲೀಸರು
ಪಕ್ಕಕ್ಕೆ ಹೋದೆ ನಾನು. ಹೋಗೋಷ್ಟು ಗೊತ್ತಾಯಿತು ರ್ಯಾಪಿಡೋ ಬೈಕ್ ಅಂತ.
ಬರ್ತಾಯಿದೆ ಅಂತ
ಇವರು ಡ್ರೈವರ್ ಅಂತ ಗೊತ್ತಿರಲಿಲ್ಲ. ಇವರು ಅಲ್ಲಿ ಇರಲಿಲ್ಲ. ನಾನು ನೋಡ್ ತಕ್ಷಣ ಇರಲಿಲ್ಲ
ಇಲ್ಲೇ ಇದ್ದಾರೆ ಅವರು,
ಅಲ್ಲ, ಇವರಲ್ಲ, ಅಲ್ಲಿ ಇದ್ರು.
ಅವರು. ಏನೇ ಆಗಲಿ ರ್ಯಾಪಿಡೋದಲ್ಲಿ ಬಟ್ ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ.
ಇಲ್ಲಿ ಮಾತಾಡ್ಸಿ.
ಇವ್ರು ಬಿದ್ದು ಒಂದು ಲೇಡೀಸ್ ಬಿದ್ದು ಒದ್ದಾಡ್ತಾ ಇದ್ದಾರೆ. ನಮ್ಮ ಆಟೋ ಡ್ರೈವರೇ ಹೋಗಿ ಕಾಪಾಡಬೇಕು ಎಲ್ಲರನ್ನೂ. ದಯವಿಟ್ಟು ಈ ರ್ಯಾಪಿಡ್ ಬೈಕ್ ಮಾಡ್ತಾರ ಸ್ಟಾಪ್ ಮಾಡಿ, ಮುಂದುವರ್ಸೋಕೆ ಹೋಗಬೇಡಿ. ಇದು ಅನ್ಲೀಗಲ್ ಬಿಸ್ನೆಸ್ ಇದು. ದಯವಿಟ್ಟು ಯಾರು ಮಾಡೋಕೆ ಹೋಗಬೇಡಿ.
ಅಣ್ಣ, ರಾಪಿಡೋ ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ. ಈಗ ನಾನು ಸಮಸ್ಯೆ ಮಾಡ್ಕೊಂಡು ಸಮಸ್ಯೆಯಲ್ಲಿದ್ದೀನಿ. ಅವ್ರ ಕಂಪ್ನಿಯವರು ಯಾರಿಗೂ ಏನೂ ಇದು ಮಾಡಲ್ಲ. ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡ್ರಿ ರಾಪಿಡೋ ಮಾಡೋರು.
ಅವ್ರು ರೆಸ್ಪಾಂಡ್ ಆಗಲ್ಲ.
ಸ್ನೇಹಿತರೆ, ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ.
ನಾವು ಸರಿ.
ಈ ರ್ಯಾಪಿಡೋ ಯೂಸ್ ಮಾಡ್ತಾರಲ್ಲ ಕಸ್ಟಮರ್ಸು, ಅವ್ರಿಗೂ ತಲುಪಿಸೋವಂಥ ಕೆಲಸ ಮಾಡಿ. ಮತ್ತು ಈ ರೈಡರ್ಸು ಈ ದುಡಿಮೆ ಆಸೆನ ತೋರಿಸಿ, ಈ ಟೂ ವೀಲರ್ಗಳಲ್ಲಿ ಡ್ಯೂಟಿ ಮಾಡಿ ನಿಮಗೆ 1000 ಬರುತ್ತೆ, 2000 ಬರುತ್ತೆ ಅಂತ ಹೇಳಿ ಏನು ಈ ರ್ಯಾಪಿಡೋ ಕಂಪ್ನಿಯವರು ಎಲ್ಲರಿಗೂ ತೊಂದರೆಯಲ್ಲಿ ಸಿಕ್ಕಾಕ್ಸ್ತಾ ಇದ್ದಾರೆ.
ಅಣ್ಣ, ಇಲ್ಲೇ ಇದ್ದೀನಿ ಸರ್, ಹಾಸ್ಪಿಟ್ಲಲ್ಲಿ ಬರ್ತೀನಿ.
ಇದರಿಂದ ಎಚ್ಚೆತ್ಕೊಳ್ಳೋ ಥರ ಸಾಧ್ಯವಾದಷ್ಟು ತಾವು ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋನ ತಲುಪಿಸಿ.
ವಿಡಿಯೋ ಮಾಡ್ತಾ ಇದ್ದಾರೆ ಸರ್, ಬರ್ತೀನಿ.
ಧನ್ಯವಾದ.
ನಮಸ್ತೆ ಎಲ್ಲ ನಮ್ಮ ಬೆಂಗಳೂರಲ್ಲಿರೋ ಜನಕ್ಕೆ ಹೇಳೋದು, ರ್ಯಾಪಿಡೋ ಬೈಕಲ್ಲಿ ಹೋಗ್ಬೇಡಿ ದಯವಿಟ್ಟು.
ಹಾಂ, ಬರ್ತೀರಿ.
ಈ ಥರ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾಯಿದೆ. ದಯವಿಟ್ಟು ಪ್ರತಿಯೊಬ್ಬರು ರ್ಯಾಪಿಡೋ ಬೈಕಿಂದ ಯಾರಿಗೂ ಏನೂ ಸಿಗಲ್ಲ. ನಿಮ್ಮನ್ನ ಜೀವ ಉಳಿಸ್ಕೊಳ್ಳಿ. 10 ರೂಪಾಯಿ ಅಲ್ಲ, ಆಸೆಗೆ ಹೋಗಿ 10 ರೂಪಾಯಿ ಹಾಳು ಮಾಡ್ಕೊಳಕ್ಕೆ ಹೋಗ್ತೀರಾ. ನಿಮಗೂ ಮಕ್ಕಳು ಮರಿ ಎಲ್ಲ ಇದ್ದಾರೆ. ದಯವಿಟ್ಟು ನಾವು ಪ್ರತಿ ಸಾರಿನೂ ಇದೇ ಹೇಳೋದು, ಪ್ರತಿ ಸಾರಿನೂ ಇದೇ ಹೇಳ್ಕೊಂಡ್ ಬರ್ತಾ ಇದೀವಿ, ನೀವು ಕೇಳಲ್ಲ. ದಯವಿಟ್ಟು ಈ ರ್ಯಾಪಿಡ್ ಬೈಕಲ್ಲಿ ಹೋಗೋದು ಸ್ಟಾಪ್ ಮಾಡಿ. ಅಪ್ಪ.